Welcome back to vlogs Samachara ಸಂತೆಗೆ. tirupati ಗೆ ಹೋಗಬೇಕು ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೆ. ರಾತ್ರಿ ನಾವು ಮಲಗಿದಾಗೆ ಒಂದು ಲೆವೆನ್ ಲೆವೆನ್ ತರ್ಟಿ ಆಗಿತ್ತು. ನನ್ನ ಮಗ ಅಜ್ಜಿ ಜೊತೆ ಮಲ್ಕೋತೀನಿ ಅಂತ ಕೆಳಗಡೆ ಹೋಗಿ ರಾತ್ರಿ ಮಲ್ಕೊಂಡಿದ್ದ. ಮೂರು ಗಂಟೆಗೆ ಬಂದ.
ನಮ್ಮ ಹಸ್ಬೆಂಡು ನಾಲ್ಕು ಗಂಟೆಗೆ ಅಲಾರಾಮ್ ಇಕ್ಕಿದ್ರು. ನೀರು ಹಾಕ್ಬಿಟ್ಟು ಅವ್ರ ಮುಖ ಎಲ್ಲ ತೊಳ್ಕೊಂಡು ಸ್ನಾನ ಮಾಡಿಕೊಂಡ್ರು. ನನ್ನ ಎಬ್ಬರಿಸಿದ್ರು. ನಾನು ಎದ್ದಿದ್ದೆ, ಎಚ್ಚರಿಕೆ ಆಗಿದ್ದೆ, ನೀರು ಕಾಯಬೇಕಲ್ಲ ಸ್ನಾನ ಮಾಡೋಕ್ಕೆ ಅಂತ ಎದ್ದು ಬಂದೆ. ರಾತ್ರಿ ಸ್ವಲ್ಪ ಹಾಲು ತೊಗೊಂಡಿದ್ವಿ, ಯಾಕಂದರೆ ಬೇಗ ಹೋಗೋದ್ರಿಂದ ಅವ್ನಿಗೆ ಹಾಲು ಬೇಕಾಯಿತು, ಹಾಗೆ ನಮ್ಗೆ ಕಾಫಿ ಬೇಕಾಯಿತು. ಹಾಗೆ ಕಾಫಿ ಮಾಡ್ಕೊಂಡ್ವಿ. ಅವನಿಗೆ ಸ್ವಲ್ಪ ಹಾಲು ಎತ್ತಿಟ್ವಿ. ಹಾಗೆ ನಾನು ಮೊಸರು ಪ್ಯಾಕೆಟ್ ಕೂಡ ತೊಗೊಂಡಿದ್ವಿ, ಪುಳಿಯೋಗರೆ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ರಾತ್ರಿನೇ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡಿದ್ವಿ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಅನ್ನಕ್ಕಿಡಿ ಅಂತ ಹೇಳಿದ್ದೆ ನಮ್ಮ ಅತ್ತೆಗೆ. ಮೊಸರು ಪ್ಯಾಕೆಟ್ ತೊಗೊಂಡಿದ್ವಿ, ಯಾಕಂದರೆ ಮಧ್ಯಾಹ್ನ ಬಿಸಿಲಲ್ವ ತಿನ್ನೋಕ್ಕಾಗೋದಿಲ್ಲ ಅಂತ ಒಂದು ಬಾಕ್ಸ್ ಬರೀ ಅನ್ನ ಮೊಸರು ಉಪ್ಪು ತೊಗೊಂಡಿದ್ದೆ. ಹೋಟೆಲಲ್ಲಿ ಚೆನ್ನಾಗಿರುತ್ತೋ ಇಲ್ವೋ, ಅಥವಾ ನಮ್ಮ ಟೈಮಿಂಗ್ಸ್ ಸಿಗುತ್ತೋ ಇಲ್ವೋ, ಮತ್ತು ಜಾಸ್ತಿ ಹೊತ್ತು ಕಾರ್ನ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋದರೆ ಟೈಮ್ ಜಾಸ್ತಿ ಆಗುತ್ತೆ, ಬೇಗ ಹೋಗಿ ದರ್ಶನಕ್ಕೆ ಹೋಗ್ಬೋದು. ಯಾಕಂದರೆ ನಾವು ಮುಡಿ ಕೊಡಬೇಕಾಯ್ತು ಹಸ್ಬೆಂಡು ಮತ್ತು ಮಗು ಮಗುಗೆ, ಅದಕ್ಕೋಸ್ಕರ ಎಲ್ಲಿ ಲೇಟ್ ಆಗಿಬಿಡುತ್ತೋ. ದರ್ಶನಕ್ಕೆ ಫೈವ್ ಓ ಕ್ಲಾಕ್ ಹೋಗ್ಬೇಕಾಯ್ತು ನಾವು, ಅದಕ್ಕೋಸ್ಕರ ಬೇಗ ಎದ್ದು ಹಾಗೆ ಕಾಫಿ ಮಾಡ್ಕೊಂಡ್ವಿ. ಕಾಫಿ ಕುಡಿದ್ರೆ ಫ್ರೆಶ್ ಆಗುತ್ತೆ ಅಂತ. ನನ್ನ ಮಗ ಮಲಗಿದ್ದ, ಹೋಗುವಾಗ ಎಬ್ಬಿಸಿ ಮುಖ ತೊಳ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ, ಯಾಕಂದರೆ ಅವನಿಗೆ ಬೇಗ ಶೀತ ಆಗುತ್ತೆ ಅಂತ ಸ್ನಾನ ಮಾಡ್ಸೋದು ಬೇಡ, ಹೆಂಗಿದ್ರು ಅಲ್ಲಿ ಹೋಗಿ ಮುಡಿ ಕೊಟ್ಟಾದ್ಮೇಲೆ ಸ್ನಾನ ಮಾಡಿಸ್ಬೋದಲ್ಲ ಅಂತ ಸುಮ್ಮನಾದ್ವಿ. ನೆನ್ನೆ ಹಿಂದಿನ ದಿನ ರಾತ್ರಿ ನೆನ್ನೆ ಬಟ್ಟೆ ಎಲ್ಲ ಎತ್ತು ಮಾಡ್ಕೊಂಡಿದ್ದೆ, ಯಾಕಂದರೆ ಬೆಳಗ್ಗೆ ಎದ್ದು ಬಟ್ಟೆ ಎಲ್ಲ ತಗೊಂಡು ಹೋಗೋಕ್ಕಾಗಲ್ಲ ಅಂತ, ಟೈಮ್ ಆಗಿಬಿಡುತ್ತೆ ಜಾಸ್ತಿ ಅಂತ. ಹಾಗೆ ಬ್ಯಾಗೆಲ್ಲ ಕೂಡ ಹಿಂದಿನ ದಿವಸನೇ ಪ್ಯಾಕ್ ಮಾಡ್ಕೊಂಡಿದ್ದೆ. ಐದು ಮುಕ್ಕಾಲು ಆಯಿತು. ನನ್ನ ಮಗನಿಗೆ ಎದ್ದು ಮುಖ ತೊಳೆಸಿ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದೆ. ಖುಷಿಯಾಗಿ ಎದ್ದ ಅವ್ನು, ಬೇಗ ರೆಡಿ ಆದ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಅಳ್ತಿದ್ದೆ, ಈ ಸಲ ಅಳಲಿಲ್ಲ ಅವನು. ನಾನು ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆದೆ, ಅವನಿಗೂ ರೆಡಿ ಮಾಡಿದೆ. ಇನ್ನು ಕತ್ಲ ಹಾಗೆ ಇತ್ತು, ಇನ್ನು ಬೆಳಕಾಗಿರಲಿಲ್ಲ. ನನ್ನ ನನಗೆ ಹಸ್ಬೆಂಡ್ ಹೇಳಿದ್ರು ಕಾರ್ ಬುಕ್ ಮಾಡು, ಕಾರಲ್ಲಿ ಹೋಗೋಣ ಅಂತ. ಕಾರ್ ಬುಕ್ ಮಾಡಿದೆ ಊಬರಲ್ಲಿ. ಟ್ವೆಂಟಿ ಮಿನಿಟ್ಸ್ ಅಂತ ತೋರಿಸ್ತು. ಓ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮತ್ತೆ ಅದು ಕ್ಯಾನ್ಸಲ್ ಮಾಡಿ ಆಟೋ ಬುಕ್ ಮಾಡಿದೆ. ಆಟೋ ಬುಕ್ ಮಾಡಿ ತ್ರೀ ಮಿನಿಟ್ಸ್ಗೆಲ್ಲ ಆಟೋ ಬಂತು. ನಾನು ರೆಡಿ ಆದೆ. ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಬ್ಯಾಗೆಲ್ಲ ಎತ್ತಿಟ್ಕೊಂಡೆ, ಯಾಕಂದರೆ ನಾನು ಮೂರು ಬ್ಯಾಗ್ ತೊಗೊಂಡಿದ್ದೆ.
ಮುಡಿ ಕೊಟ್ಟಾದಮೇಲೆ ಚೇಂಜ್ ಮಾಡೋ ಡ್ರೆಸ್ಸು ಬ್ಲ್ಯಾಕ್ ಕಲರ್ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ಹಾಗೆ ದೊಡ್ಡ ಬ್ಯಾಗಲ್ಲಿ ಕಾಳಹಸ್ತಿಗೆ ಹೋದರೆ ಬೇಕಾಗುತ್ತೆ, ಒನ್ ಡೇ ಲೇಟ್ ಆದರೆ ದರ್ಶನ ಅಲ್ಲೇ ಇದ್ದರೆ ಮಾರನೇ ದಿವ್ಸಕ್ಕೆ ಬೇಕಾಗುತ್ತೆ ಅಂತ ಡ್ರೆಸ್ಗಳನ್ನ ಎತ್ತಿಟ್ಕೊಂಡಿದ್ದೆ ನಾನು. ನಮ್ಮ ಮೂವರ್ದು ಚಿಕ್ಕ ಬ್ಯಾಗಲ್ಲಿ ಫೋನು, ಒಂದು ವಾಟರ್ ಬಾಟಲ್ಲು, ಎಕ್ಸ್ಟ್ರಾ ಚೇಂಜು ಎಲ್ಲ ಇಟ್ಕೊಂಡಿದ್ದೆ. ದೊಡ್ಡ ಬ್ಯಾಗಲ್ಲೇ ಊಟ ಮತ್ತು ಒಂದು ಬಾಟಲ್ ನೀರೆಲ್ಲ ಅದರಲ್ಲೇ ಇಟ್ಕೊಂಡಿದ್ದೆ. ಪೂಜೆ ಎಲ್ಲ ಮಾಡಿ ರೆಡಿ ಆಗಿದ್ವಲ್ಲ, ಬೇಗನೆ ಆಟೋ ಬಂತು, ಹೊರಟ್ವಿ. ಅಲ್ಲೋದ್ಮೇಲೆ ಕಾರಲ್ಲಿ ಮುಂದೆ ಕುತ್ಕೊಳ್ಳೋ ಅವ್ರ ಅತ್ತೆ ಮಾವನ ಜೊತೆ ಅಂದಿದ್ದಕ್ಕೆ ಕುತ್ಕೊಳ್ಳಿಲ್ಲ, ನಮ್ಮ ಕಾರಲ್ಲ ಅಂತಿದ್ದ, ಹಿಂದೆ ನಮ್ಮ ಜೊತೆನೇ ಕುತ್ಕೊಂಡ. ಸರಿ, ನಾವಾಗಲೇ ಹೊರಟಾಗ ಬೆಳಕೆ ಆಗಿತ್ತು. ನಾವು ಬಸವೇಶ್ವರ ನಗರ ನಮ್ಮ ನಾದಿನಿ ಮನೆ ಹತ್ರ ಹೋಗಿದ್ವಿ. ಆಟೋ ಇಳ್ಕೊಂಡು ಅವ್ರ ಕಾರಲ್ಲಿ ಹೋಗಿದ್ದು ನಾವು. ನಮ್ಮ ಕಾರ್ನ ನಾವು ತೊಗೊಂಡು ಹೋಗಿರಲಿಲ್ಲ. ಸ್ವಲ್ಪ ಹಣ್ಣು ತೊಗೊಂಡೋಗಿದ್ದೆ. ನಾವು ಬೇಗ ಎದ್ದಿರೋದ್ರಿಂದ ಹೊಟ್ಟೆ ಹಸಿತಿತ್ತು ಅಂತಲೇ ಹೇಳ್ಬೋದು. ಆಗಲೇ ಟೈಮ್ ಆಗಿತ್ತು, ಎಷ್ಟು ಒಂದು ಎಂಟು ಎಂಟೂವರೆ ಆಗಿತ್ತು. ಅಲ್ಲಿ ಹಣ್ಣು ತೊಗೊಂಡೋಗಿದ್ನಲ್ಲ, ಅವನಿಗೆ ಕೊಟ್ಟೆ, ತಿನ್ನಲಿಲ್ಲ, ಹುಳಿ ಅಂತಿದ್ದ ನನ್ನ ಮಗ. ಒಂದೆರಡು ಪೀಸ್ ನಾನೇ ತಿನ್ಕೊಂಡೆ. ಮತ್ತು ಟೋಲ್ ಹತ್ರ ಹೋದ್ವಿ. ನಾಷ್ಟ ಮಾಡೋಣ ಅಂತ ಹೇಳ್ದೆ, ತಂದಿದ್ದೀವಲ್ಲ ಹೆಂಗಿದ್ರು ಅಂತ, ನೋಡೋಣ ಇರು ಮಾಡೋಣ ಅಂತ ಸುಮ್ಮನಾದರು. ಹಾಗೆ ಮುಂದೆ ಮುಂದೆ ಹೋಗುವಾಗ ರೋಡ್ ಹೆಂಗಿದೆ ಅಂದರೆ ತುಂಬ ಇಬ್ಬನಿ, ಏನೂ ಕಾಣಿಸ್ತಾ ಇಲ್ಲ. ಮುಂದೆ ಒಂದು ಸ್ವಲ್ಪ ಹೊಗೆ ಥರನೂ ಕಾಣಿಸ್ತಿದೆ, ಅದು ಮೋಡ ಅಂತಲೂ ಗೊತ್ತಾಯ್ತಲ್ಲ, ಇಬ್ಬನಿ ಅಂತಲೂ ಗೊತ್ತಾಯ್ತಿಲ್ಲ. ಬಟ್ ಅದು ಇಬ್ಬನಿ, ಏನು ಮುಂದುಗಡೆ ಇರೋದೇ ಕಾಣಿಸ್ತಿಲ್ಲ, ಆ ಥರ ಇದೆ. ಅಷ್ಟು ಬೆಳಕಾಗಿದ್ರೂ ಸ್ವಲ್ಪ ಬಿಸಿಲು ಬೇರೆ ಕಡೆ ಎಲ್ಲ ಇತ್ತು, ಒಂದೊಂದು ಕಡೆ ಮಾತ್ರ ಈ ಥರ ಇತ್ತು. ಸ್ವಲ್ಪ ಭಯ ಆಗ್ತಿತ್ತು ಅಂತಲೇ ಹೇಳ್ಬೋದು. ಮುಂದೆ ಕೆಲವೊಂದು ಸಲ ರೋಡ್ ಕಾರ್ ಹೋಗ್ತಿದ್ರೆ ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಹಂಗೆ ಕಾಣಿಸ್ತಿತ್ತು. ನೋಡಿ, ನೋಡ್ಬೋದು ಮುಂದೆ ನೋಡಿ, ಹಾಗೆ ಏನೂ ಕಾಣಿಸ್ತಾನೆ ಇಲ್ಲ. ಎ ಸಿ ಆನ್ ಮಾಡಿದ್ವಿ, ಯಾಕಂದರೆ ಗ್ಲಾಸಲ್ಲಿ ಕಾಣಿಸೋದಿಲ್ಲ, ಮುಂದೆ ಕಾರ್ ಓಡ್ಸೋಕ್ಕಾಗೋದಿಲ್ಲ ಅಂತ. ಟಯರ್ಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಹೋಗಿ ಬರೋವರೆಗೂ ಎ ಸಿ ಆನೇ ಮಾಡಿದ್ರು.
ಆಮೇಲೆ ನಾಷ್ಟ ಮಾಡೋಣ ಅಂತ ಸ್ವಲ್ಪ ಮುನ್ ಮುಂದೆ ಹೋದ್ಮೇಲೆ ಹೋಟೆಲ್ ಸಿಕ್ತು, ಸೈಡ್ಗೆ ಹಾಕ್ಬಿಟ್ಟು ದೋಸೆ ತಿನ್ಕೊಂಡು ಬಂದ್ವಿ. ನನ್ನ ಮಗ ಒಂದು ಸ್ವಲ್ಪ ತಿಂದ,
ನಾನೊಂದು ಸ್ವಲ್ಪ ತಿಂದೆ. ಯಾಕಂದರೆ ಜಾಸ್ತಿ ತಿನ್ನೋದು ಕಷ್ಟ ಟ್ರಾವೆಲ್ ಮಾಡುವಾಗ, ಕಡಿಮೆ ತಿನ್ನೋದು ಕಷ್ಟ. ಬಟ್ ಹೊಟ್ಟೆ ಹಸಿತಿತ್ತು, ಒಂದು ಸ್ವಲ್ಪ ತಿನ್ಕೊಂಡ್ವಿ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ನಾವು ಅಂದ್ಕೊಂಡಿರೋ ಟೈಮ್ಗಿಂತ ಮುಂಚೆನೇ ಹೋದ್ವಿ. ಒಂದು ಹನ್ನೊಂದು ಗಂಟೆಗೆ ರೀಚ್ ಆದ್ವಿ ಬೆಟ್ಟದ ಹತ್ರ ಕೆಳಗಡೆ ಅಂತ ಹೇಳ್ಬೋದು. ಅಲ್ಲಿಂದ ಮೇಲೆ ಹೊರಟ್ವಿ. ಹೊರಟ್ಬಿಟ್ಟು ಫಸ್ಟು ಮುಡಿ ಕೊಡೋಣ, ಜನ ಇರ್ತಾರೆ ಅಂತ ಹೋದ್ವಿ. ನಾವು ಹೋಗಿದ್ದು ಮಂಡೇ ಮಾರ್ನಿಂಗ್ ಬೆಳಗ್ಗೆ.
ನನ್ನ ಮಗ ಯಾಕೋ ಈ ಸಲ ಅಳ್ತಿದ್ದ. ಹೋದ ಸಲ ಅಳ್ಳಿಲ್ಲ, ಧರ್ಮಸ್ಥಳದಲ್ಲಿ ಮುಡಿ ಕೊಡುವಾಗ ನಮ್ಮ ಭಾವ ಇಟ್ಕೊಂಡಿದ್ರು, ಅವ್ರ ಅಪ್ಪ ಇದ್ರಲ್ಲ ಅದಕ್ಕೆ ಅಳ್ತಿದ್ದ. ಫಸ್ಟು ಅವ್ರ ಅಪ್ಪ ಮಾಡಿಸ್ಕೊಂಡಾದ್ಮೇಲೆ ಇವ್ನು ಮಾಡಿಸ್ಕೊಂಡ. ಆಮೇಲೆ ಅಲ್ಲಿ ನೀರೆಲ್ಲ ಇತ್ತು ಫೆಸಿಲಿಟಿ, ಅಲ್ಲೇ ಸ್ನಾನ ಮಾಡಿಸ್ಬಿಟ್ಟು ಅವ್ನು ಬಟ್ಟೆ ಅವನು ಬಟ್ಟೆ ಹಾಕಿದೆ. ಹಾಗೆ ನಾನು ಸ್ನಾನ ಮಾಡಿಕೊಂಡು ಬಟ್ಟೆ ಚೇಂಜ್ ಮಾಡಿಕೊಂಡೆ. ನಾನು ಹೂ ಮುಡಿ ಕೊಟ್ಟಿದ್ದೆ. ನಾನು ಅಲ್ಲೆಲ್ಲ ಫೋನ್ ತೊಗೊಂಡೋಗೋ ವೀಡಿಯೋ ಮಾಡ್ಕೊಳ್ಳೋ ಫೆಸಿಲಿಟಿ ಇರಲಿಲ್ಲ, ಎಲ್ಲಿ ಫೋನ್ ಕಿತ್ಕೊಬಿಡ್ತಾರೆ ಅಂತ ನಾನೆಲ್ಲ ಕಾರಲ್ಲೇ ಇಟ್ಟಿದ್ವಿ. ನಾವೆಲ್ಲೂ ರೂಮ್ ಮಾಡಿರಲಿಲ್ಲ. ಸ್ನಾನ ಮಾಡಾದಮೇಲೆ ಊಟದ ಟೈಮಿಂಗ್ಸ್ ಆಗಿತ್ತು. ತಗೊಂಡೋಗಿದ್ವಲ್ಲ ಊಟನ ಒಂದು ಸ್ವಲ್ಪ ಗಾಡಿ ಮುಂದೆ ಹಾಕಿ ನೆರಳು ನೆರಳಿರೋ ಕಡೆ ಊಟ ಮಾಡಿದ್ವಿ. ಸಾಕಾಯಿತು ಎಲ್ಲರಿಗೂ, ಇನ್ನೂ ಸ್ವಲ್ಪ ಉಳಿದಿತ್ತು ಊಟ. ಐದು ಗಂಟೆಗೆ ದರ್ಶನದ್ದು ಟೈಮಿಂಗ್ಸ್ ಇದ್ದಿದ್ದು. ನಾವು ಊಟ ಎಲ್ಲ ಆದಮೇಲೆ ಹೊರಟ್ವಿ ನಾಲ್ಕು ಗಂಟೆಗೇನೆ. ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಎಲ್ಲಿ ಎಷ್ಟು ಜನ ಹೇಗೆ ಬರ್ತಾರೆ ಅಂದರೆ ಸೋಮವಾರನೂ ಸ್ಯಾಟರ್ಡೆ ಸಂಡೇ ಅಂತ ನಾವು ಅನ್ಕೋತೀವಿ, ಇಲ್ಲ tirupati ಲಿ ಮಾತ್ರ ಯಾವಾಗೂ ಜನ ಇದ್ದೇ ಇರ್ದ ಇದ್ದೇ ಇರ್ತಾರೆ ಅಂತಲೇ ಹೇಳ್ಬೋದು. ವೆಯ್ಟ್ ಮಾಡಿದ್ವಿ ಒನ್ ಟೂ ಅವರ್ಸು, ಯಾಕಂದರೆ ನಾವು ಮುಂಚೆನೇ ಹೋಗಿದ್ವಿ. ಆಮೇಲೆ ದರ್ಶನ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿ ದರ್ಶನ ಆಯಿತು. ನೂರ ಒಂದು ರೂಪಾಯಿ ಉಂಡಿಗೆ ಹಾಕ್ಕೊಂಡು ಹಾಗೆ ಎಲ್ಲ ಕೋರಿಕೆನ ಕೇಳಿಕೊಂಡು ಹೊರಗಡೆ ಬಂದ್ವಿ. ನನ್ನ ಮಗನ್ನ ನನ್ನ ಹಸ್ಬೆಂಡು ನಾನೊಂದು ಸ್ವಲ್ಪ ಹೊತ್ತು ಎಲ್ಲ ಎತ್ಕೊಂಡು ನಡ್ಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ಗರುಡಗಂಬದ ಹತ್ರ ಎಲ್ಲ ಕೈ ಮುಕ್ಕೊಂಡು ಹೊರಗಡೆ ಬಂದ್ವಿ.
ಇದು ಊಟ ಮಧ್ಯಾಹ್ನ ಆದಮೇಲೆ ತಗೊಂಡಿದ್ದ ಲಾಕ್ ಕ್ಲಿಪ್ಸ್ ಇದು. ನಾವು ಹೊರಗಡೆ ಬಂದಮೇಲೆ ಟಯರ್ಡ್ ಆಗಿತ್ತು, ನನಗೆ ವ್ಲಾಗ್ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ. ಬರ್ತಾ ಹಂಗೆ ಊಟ ಮಾಡ್ಕೊಂಡ್ವಿ. ಒಂದು ಏಯ್ಟ್ ಏಯ್ಟ್ ತರ್ಟಿ ಆಗಿತ್ತು. ಟಯರ್ಡ್ ಆಗಿರೋದ್ರಿಂದ ನಾವು ಕಾಳಹಸ್ತಿಗೆ ಹೋಗಲಿಲ್ಲ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಬರುತ್ತೆ ನೋಟಿಫಿಕೇಷನ್, ನೀವು ನೋಡ್ಬೋದು. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ನಾವು ರಾತ್ರಿ ಮನೆಗೆ ಬಂದಾಗ ಎರಡು ಗಂಟೆ ಆಗಿತ್ತು. ಅವ್ರನ್ನ ಬಸವೇಶ್ವರ ನಗರಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾವು ಅದೇ ಕಾರಲ್ಲಿ ನಮ್ಮ ಮನೆ ಹತ್ರ ಬಂದ್ವಿ. ಅವರು ತೊಗೊಂಡೋಗಿ ಕಾರ್ ಬೆಳಗ್ಗೆ ತೊಗೋತೀವಿ ಅಂದರು. ಸರಿ ಆಯಿತು ಅಂತ ತೊಗೊಂಡು ಬಂದ್ವಿ. ಈ ವ್ಲಾಗು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then, bye, keep smiling. Thank you for watching all.